ನೀವು ಯಾಕೆ ಟಾರ್ಗೆಟ್ ಹಿಂದೂಗಳು ಮಾಡ್ತಾ ಇದ್ದೀರಾ? ನೀವು ಯಾಕೆ ಟಾರ್ಗೆಟ್ ಹಿಂದೂಗಳು ಮಾಡ್ತಾ ಇದ್ದೀರಾ?
ಪ್ರತಿದಿನ ಸಾವಿರಾರು ಜನರು ಓಡಾಟಕ್ಕಾಗಿ ಫುಟ್ಪಾತ್ ಅನ್ನ ಬಳಸ್ತಾರೆ. ಫುಟ್ಪಾತ್ ಅನ್ನು ಜನರ ಸುರಕ್ಷಿತ ಸಂಚಾರಕ್ಕಾಗಿ ನಿರ್ಮಿಸಿತ್ತು. ಆದರೆ ಇಂದು ಅನೇಕ ಹೋಟೆಲ್ಗಳು, ಕಾರ್ ಶೋರೂಮ್ಗಳು ಮತ್ತು ವ್ಯಾಪಾರಿಗಳು ಆಕ್ರಮಿಸಿ ಪಾರ್ಕಿಂಗ್ ಮತ್ತು ವ್ಯಾಪಾರಿ ಸ್ಥಳವನ್ನಾಗಿ ಉಪಯೋಗಿಸಿಕೊಳ್ಳುತ್ತಾ ನಾಗರಿಕ ಹಕ್ಕನ್ನು ಕಸಿದುಕೊಂಡಿತ್ತು. ಇದರ ಬಗ್ಗೆ ಮೇಲಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಯಾವುದೇ ಬದಲಾವಣೆ ಕಾಣದಿದ್ದಾಗ ನಮ್ಮ ಪ್ರೈಮ್ ಇನ್ವೆಸ್ಟಿಗೇಷನ್ ತಂಡವು ಅದನ್ನ ತೆರವುಗೊಳಿಸಲು ಮುಂದಾಗಿತ್ತು. ಆದರೆ ಕೆಲವು ಮಾಲೀಕರು ವಿರೋಧ ವ್ಯಕ್ತಪಡಿಸಿದ್ರು. ಪರಿಸ್ಥಿತಿ ಗಂಭೀರವಾಗುತ್ತಿದ್ದಂತೆಯೇ ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಪಾರ್ಕಿಂಗ್ ತೆರವುಗೊಳಿಸಲಾಯಿತು. ಫುಟ್ಪಾತ್ ಅವರಪ್ಪನ್ ಮನೆ ಆಸ್ತಿನ? ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತೀರಾ ಅಂದ ಮಹಾಮೂರ್ಖ.
ನಂದು ಬಿಡಿ, ನಂದೇನು ಗಾಡಿ ಇಲ್ಲ ಇಲ್ಲಿ.
ಓಕೆ,
ಬಟ್ ನೀವು ಯಾಕೆ ಟಾರ್ಗೆಟ್ ಹಿಂದೂಗಳು ಮಾಡ್ತಾ ಇದ್ದೀರಾ? ನೀವು ಯಾಕೆ ಟಾರ್ಗೆಟ್ ಹಿಂದೂಗಳು ಮಾಡ್ತಾ ಇದ್ದೀರಾ?
ಏನು ಶಾಬಾಷ್ ಸರ್.
ಹಿಂದೂಗಳನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಾ ನೀವು?
ಹೇಳಿ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ರಿಪೀಟ್ ಮಾಡಿ.
ಹೌದು ಸರ್, ಈಗ ಇನ್ನೊಂದ್ಸರಿ 10 ಸರಿ ಹೇಳ್ತೇನೆ, ಅದು ಬಿಡಿ, ಅದನ್ನ ತೆಗೆದಾಕಿ.
ಹೇಳಿ ಹೇಳಿ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ.
ಹೇಳಿ ಹೇಳಿ.
ಹೌದು, ನೀವು ತಿಲಕ್ ನಗರಕ್ಕೆ ಹೋಗಿ ಇಲ್ಲಿ.
ಅಲ್ಲಲ್ಲ, ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ.
ಅಯ್ಯೋ ಬಿಡ್ರಿ, ಹೋಗ್ರಿ,
ಇವಾಗ ಹೇಳಿದ ಮಾತು ಇನ್ನೊಂದ್ಸಲ ಹೇಳಿ.
ಈಗ ಈಗ ಹೇಳಿದ್ರಲ್ಲ, ಅದು ಹೇಳಣ್ಣ, ರಿಪೀಟ್ ಹೇಳಣ್ಣ, ರಿಪೀಟ್
ಹೇಳಲ್ಲ ನೀವು ಅದೆಲ್ಲ ಬಿಟ್ಟಾಕಿ.
ಒಂದ್ ಕೆಲಸ ಮಾಡಿ,
ಹೇಳಣ್ಣ.
ಹಾಂ, ಅಂದರೆ ನೀವು ಶ್ರೀ, ನಾನು ಕಸ್ಟಮರ್ ಇಲ್ಲಿ, ನಾನು ಕಸ್ಟಮರು.
ಹಂಗಿದ ಮೇಲೆ the president Hindu ಹೋಟೆಲ್ ಅಂತ ಹಾಕೊಳ್ಳಿ. ನೀವು ಹೇಳಿದ್ರಲ್ಲ ಮಾತು, ಅದಕ್ಕೆ ಹೇಳ್ತಿರೋದು ನಾನು. ಕಸ್ಟಮರ್ ಅಲ್ವಾ?
ಈಗ ಹೌದು, ಹಾಕೊಳ್ಳೋದು ಬೇಡ ನೀವು.
ಇದು ಫುಟ್ಪಾತ್ ಸರ್ ನೋಡಿ. ನಿಮ್ದು ಕೇಳಿ ಇಲ್ಲಿ, ನಿಮ್ದು ಸರ್, ನಿಮ್ದುನು ದುಡ್ಡಿದೆ, ನಮ್ದು ದುಡ್ಡಿದೆ.
ಈಗ ಇಲ್ಲೆಲ್ಲ ವೆಹಿಕಲ್ ನಿಂದ್ರಿಸಿದ್ರೆ ತಾನೆ?
ಇದರಲ್ಲಿ ಜನರು ರೋಡಿಗೆ ಬರ್ತಾ ಇದಾರೆ, ಅವ್ರು ಆಕ್ಸಿಡೆಂಟ್ ಆಗಿ ಸತ್ರೆ ಹಾಸ್ಪಿಟ್ಲ್ಗೆ ಹೋಗ್ತಾರೆ.
ಹೌದಪ್ಪ, ನೀ ಎಲ್ಲರಿಗೆ ಒಂದೇ ನ್ಯಾಯ ಮಾಡಿ. ಹೋಗಿ, ನೀವು ಹೋಗಿ, ಅಗ್ರೀಡು, ಎಲ್ಲ ರೋಡಲ್ಲಿ ಹೋಗಿ, ತಿಲಕ್ ನಗರ, ಶಿವಾಜಿನಗರ, ತಿಲಕ್ ನಗರ, ಶಿವಾಜಿನಗರ ಅಲ್ಲಿ ಹೋಗಿ.
ಎಲ್ಲ ರೋಡ್ಗೆ ಹೋಗ್ಬಿಟ್ಟೆ ಬರ್ತಾರೆ, ನಿಮ್ಮ ಒಬ್ಬರದಲ್ಲ. ಒಂದ್ ಸೆಕೆಂಡ್ ಕೇಳಿ ಸರ್,
ಫುಟ್ಪಾತ್ ಪಾದಚಾರಿಗಳ ಹಕ್ಕು, ಅದನ್ನ ಯಾರೂ ಅತಿಕ್ರಮಿಸಲು ಸಾಧ್ಯವಿಲ್ಲ. ಹೋಟೆಲ್ಗಳಾಗಲಿ ಶೋರೂಮ್ಗಳಾಗಲಿ ಸಾರ್ವಜನಿಕ ಸ್ಥಳವನ್ನ ಅಕ್ರಮವಾಗಿ ಬಳಸುವುದು ಅಪರಾಧ. ನಾಗರಿಕ ಹಕ್ಕನ್ನು ಪ್ರಶ್ನೆ ಮಾಡಿದ್ರೆ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತೀರಾ, ಮುಸ್ಲಿಂನ ಪ್ರಶ್ನೆ ಮಾಡಿ ಎಂದು ಧಮಕಿ ಹಾಕ್ತಾನೆ ಹೋಟೆಲ್ ಸಿಬ್ಬಂದಿ. ಇದು ಪಾದಚಾರಿಗಳ ಸುರಕ್ಷತೆ ಮತ್ತು ನಾಗರಿಕ ಹಕ್ಕಿನ ವಿಚಾರ. ಇದರಲ್ಲಿ ಈ ಮಹಾಶಯನಿಗೆ ಧರ್ಮದ ವಿಚಾರ ಎಲ್ಲಿಂದ ಬಂತೋ? ಇಷ್ಟೆಲ್ಲ ಮಾತಾಡೋ ಈತನಿಗೆ ಫುಟ್ಪಾತ್ ಮೇಲೆ ಪಾರ್ಕಿಂಗ್ ಮಾಡಿದ್ರೆ ಆಗೋ ಸಮಸ್ಯೆ ಬಗ್ಗೆ ಅರಿವಿಲ್ವಾ? ಫುಟ್ಪಾತ್ ಮೇಲೆ ಗಾಡಿ ಓಡಿಸಿದ್ರೆ ಫೈನ್ ಹಾಕಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋ ಪೊಲೀಸರಿಗೆ ಇಂಥ ಫೈಟಿಂಗರನ್ನ ಪ್ರಶ್ನೆ ಮಾಡೋಕೆ ಧೈರ್ಯ ಇಲ್ವಾ? ಇಂಥವರ ಮೇಲೆ ಇಲಾಖೆ ಏನು ಕ್ರಮ ತೆಗೆದುಕೊಳ್ಳದೆ ಇರೋದೇ ವಿಷಾದ.
ಅಲ್ಲ, ನಾನು ಆ್ಯಸ್ ಎ ಕಾಮನ್ ಪರ್ಸನ್ನೇ ಮಾತಾಡ್ತಿದ್ದೇನೆ.
ಒಬ್ಬರದಲ್ಲ.
ಹೋಗಿ ಅಲ್ಲಿ ತಿಲಕ್ ನಗರಕ್ಕೆ ಹೋಗಿ, ರೋಡಲ್ಲಿ ಎರಡು ಲೆವೆಲ್ಗೆ ಹಾಕೊಂಡಿರ್ತಾರೆ.
ಸರಿ, ಅವ್ರದ್ದು ಹೋಗೋದಕ್ಕಿಂತ ಮುಂಚೆ ನಿಮ್ದು ಹೇಳಿ ಫಸ್ಟು.
ನಂದು ಬಿಡಿ, ನಂದೇನು ಗಾಡಿ ಇಲ್ಲ ಇಲ್ಲಿ.
ಓಕೆ,
ಬಟ್ ನೀವು ಯಾಕೆ ಟಾರ್ಗೆಟ್ ಹಿಂದೂಗಳು ಮಾಡ್ತಾ ಇದ್ದೀರಾ?
ಏನು ಶಾಬಾಷ್ ಸರ್.
ಹಿಂದೂಗಳನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಾ ನೀವು?
ಹೇಳಿ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ರಿಪೀಟ್ ಮಾಡಿ.
ಹೌದು ಸರ್, ಈಗ ಇನ್ನೊಂದ್ಸರಿ 10 ಸರಿ ಹೇಳ್ತೇನೆ, ಅದು ಬಿಡಿ, ಅದನ್ನ ತೆಗೆದಾಕಿ.
ಹೇಳಿ ಹೇಳಿ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ.
ಹೇಳಿ ಹೇಳಿ.
ಹೇಳಿ.
ಹೌದು, ನೀವು ತಿಲಕ್ ನಗರಕ್ಕೆ ಹೋಗಿ ಇಲ್ಲಿ.
ಅಲ್ಲಲ್ಲ, ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ.
ಅಯ್ಯೋ ಬಿಡ್ರಿ, ಹೋಗ್ರಿ,
ಇವಾಗ ಹೇಳಿದ ಮಾತು ಇನ್ನೊಂದ್ಸಲ ಹೇಳಿ.
ಈಗ ಈಗ ಹೇಳಿದ್ರಲ್ಲ, ಅದು ಹೇಳೋಣ, ರಿಪೀಟ್ ಹೇಳೋಣ, ರಿಪೀಟ್
ಹೇಳಲ್ಲ. ನೀವು ಅದೆಲ್ಲ ಬಿಟ್ಟಾಕ್ರಿ.
ಒಂದ್ ಕೆಲಸ ಮಾಡಿ,
ಹೇಳೋಣ.
ಹಾ, ಅಂದ್ರೆ ನೀವು ಶ್ರೀ, ನಾನು ಕಸ್ಟಮರ್ ಇಲ್ಲಿ, ನಾನು ಕಸ್ಟಮರು.
ಹಂಗಿದ ಮೇಲೆ the president Hindu ಹೋಟೆಲ್ ಅಂತ ಹಾಕೊಳ್ಳಿ. ನೀವ್ ಹೇಳಿದ್ರಲ್ಲ ಮಾತು, ಅದಕ್ಕೆ ಹೇಳ್ತಿರೋದು ನಾನು. ಕಸ್ಟಮರ್ ಅಲ್ವಾ?
ಈಗ ಹೌದು, ಹಾಕೊಳ್ಳೋದು ಬೇಡ ನೀವು.
ಇದು ಫುಟ್ಪಾತ್ ಸರ್, ನೋಡಿ ನಿಮ್ದು, ನಿಮ್ ಕೇಳಿ ಇಲ್ಲಿ ನಿಮ್ದು ಸರ್, ನಿಮ್ದುನು ದುಡ್ಡಿದೆ, ನಮ್ದು ದುಡ್ಡಿದೆ ಇದರಲ್ಲಿ.
ಈಗ ಇಲ್ಲೆಲ್ಲ ವೆಹಿಕಲ್ ನಿಂದ್ರಿಸಿದ್ರೆ ತಾನೆ? ಹೌದಪ್ಪ, ನೀ ಎಲ್ಲರಿಗೂ ಒಂದೇ ನ್ಯಾಯ ಮಾಡಿ.
ಜನರು ರೋಡಿಗೆ ಬರ್ತಾ ಇದಾರೆ, ಅವ್ರು ಆಕ್ಸಿಡೆಂಟ್ ಆಗಿ ಸತ್ರೆ ಹಾಸ್ಪಿಟ್ಲ್ಗೆ ಹೋಗ್ತಾರೆ.
ಹೋಗಿ, ನೀವು ಹೋಗಿ, ಅಗ್ರೀಡು, ಎಲ್ಲ ರೋಡಲ್ಲಿ ಹೋಗಿ.
ಎಲ್ಲ ರೋಡ್ಗೆ ಹೋಗ್ಬಿಟ್ಟೆ ಬರ್ತಾರೆ, ನಿಮ್ಮ ಒಬ್ಬರದಲ್ಲ.
ತಿಲಕ್ ನಗರ, ಶಿವಾಜಿನಗರ, ತಿಲಕ್ ನಗರ, ಶಿವಾಜಿನಗರ ಅಲ್ಲಿ ಹೋಗಿ, ಹೋಗಿ ನೋಡಿ.
ಒಂದ್ ಸೆಕೆಂಡ್ ಕೇಳಿ ಸರ್, ಎಲ್ಲ ರೋಡಿಗೆ ಅಲ್ಲಿಂದ ಎಲ್ಲರಿಗೂ ಹೇಳ್ಕೊ.
ಅಲ್ಲಿ ಬಿಡ್ತೀರಾ? ಅಲ್ಲಿ ಧೈರ್ಯ ಇಲ್ಲ ಅಲ್ಲಿ ಹೋಗಕ್ಕೆ.
ನೀವು ನಮ್ ಜೊತೆಲಿ ನೀವು ನಮ್ ಜೊತೆಲಿ
ಬನ್ನಿ, ನೀವು ಬನ್ನಿ,
ಇಲ್ಲಿ ಮಾತಾಡ್ತೀರಾ?
ಬರ್ತೀರಾ?
ಬನ್ನಿ ಬ್ರದರ್,
ನೀವು ನಮ್ ಜೊತೆಲಿ ಬರ್ತೀರಾ?
ಅಯ್ಯೋ ಹೋಗ್ರಿ,
ಬನ್ನಿ.
ಧೈರ್ಯ ಇಲ್ಲ ಅಲ್ಲ, ನೀವು ಬರ್ತೀರಾ
ರೇ, ಹಿಂದೂ
ನಾಳೆ ಕೆಲಸ
ನಮ್ ಜೊತೆಲಿ?
ಹಿಂದೂ
ನಾವು ಬರ್ತೀವಿ.
ಬನ್ನಿ
ಈ ಕೆಲಸ ಬಿಟ್ಟು
ಅನ್ನೋನ್ನೆಲ್ಲ ತೆಗಿಬೇಡಿ.
ಬನ್ನಿ, ಹಂಗೆ ಬನ್ನಿ ಬನ್ನಿ.
ಬರಲ್ಲ, ನೀವು ಹೋಗಿ.
ಮತ್ತೆ
ಇಲ್ಲಿ ಖಾಲಿ ಇದ್ರೆ
ಫುಟ್ಪಾತ್ ದುಡ್ಡು ಇಲ್ಲಿ
ಮತ್ತೆ ಏನಕ್ಕೆ ಮಾತಾಡಕ್ ಬರ್ತೀರಾ ನಮ್ಮ ಹತ್ರ?
ಏ
ಹಿಂದೂದ್ ಮಾತ್ರ ಅಲ್ಲ, ಎಲ್ಲ ಒಂದುವೆ, ಎಲ್ಲ ಒಂದು ಹಿಂದೂ.
ಕೆಲಸ ಬಿಟ್ಟು ಬಂದಿದೀವಿ ಅನ್ಕೊಂಡಿದೀರ ನಾವು? ಹಾ,
ಈಗ ನೀವು ಮಾಡಿಸ್ತಾ ಇದ್ದೀರಲ್ಲ,
ಇವೇನ್ರಿ ಹಿಂದೂ
ಇಲ್ಲಿ ಎಲ್ಲರೂ ಇದ್ದಾರೆ, ಹಿಂದೂಗಳು, ಮುಸ್ಲಿಮು, ಕ್ರಿಶ್ಚಿಯನ್ ಅಂತ ಅಲ್ಲ.
ಮಾಡಿಸಿ ನಿಮ್ ಕೆಲಸ. ನನಗೆ ನೀವು ಯಾಕೆ ಟಾರ್ಗೆಟ್ ಮಾಡ್ತೀರಾ
ಬ್ರದರ್?
ನೀವು ಈ
ಗೊತ್ತಿಲ್ಲ.
ನಾವೇನು ಇದ
ನೀವು
ವಿಚಾರಗಳಲ್ಲಿ ಹೇಳಕ್
ನಾವು
ಮಾಡ್ತಿದ್ದಿದ್ದು ಒಳ್ಳೆ ಕಾಸಾಗಿದ್ರೆ ಮಾಡಿ.
ಬರಬೇಡಿ ನಮ್ಮ ಹತ್ರ.
ರೇ
ಮತ್ತೆ ಇನ್ನೇನ್ ಕೆಟ್ಟ ಕಾಸ ಇದು?
ಅಲ್ಲ, ಇದು ಒಳ್ಳೆ
ಯಜಮಾನ್ರೇ,
ನೀವ್ ಹೇಳ್ರಿ, ನೀವು ಗಾಡಿ
ಕಾಸೆ ಆದ್ರೆ ಎಲ್ಲರಿಗೂ ಒಂದೇ ಇರಲಿ.
ಇರಿ ಸರ್, ಒಂದ್ ಸೆಕೆಂಡ್, ಒಂದ್
ನಿಲ್ಸ್ಕೊಂಡಿರೋದು ಒಳ್ಳೆ ಕಾಸು ಏನ್ರಿ?
ರೀ, ನಂದಲ್ಲ ಗಾಡಿ, ನಂದಲ್ಲ ಇದು ಗಾಡಿ.
ಸೆಕೆಂಡ್ ಬ್ರದರ್. ನಾವು ಒಬ್ಬರೇ ಹಿಂದೂನಾ?
ಒಳ್ಳೆ ಕಾಸೆ ಎಲ್ಲರಿಗೂ ಒಳ್ಳೇದೇ ಮಾಡಿ.
ನಾವೇನು ಹಿಂದೂ ಅಲ್ವಾ? ನಾವೇನು ಹಿಂದೂ ಅಲ್ವಾ?
ನೀನು ಹಿಂದೂ ಅಪ್ಪ, ನಾನು ಹಿಂದೂ ಮುಸ್ಲಿಂ ಹೇಳ್ತಾ ಇಲ್ಲ.
ನೀ ಹಿಂದೂ ಅಲ್ವಾ? ಮತ್ತೆ ನೀ ಹೆಂಗ್ ಹೇಳಿದ್ರಿ ಮತ್ತೆ ಹಿಂದೂ ಮುಸ್ಲಿಮ್ಸ್ ಅಂತ ಹೇಳಿ ಸುಮ್ಮನೆ ಇದನ್ನ ಯಾಕೆ ಮಾಡ್ತಾ ಇದ್ದೆ ನೀನು?
ಒಳ್ಳೆ ಕಾಸನ್ನೇ ಎಲ್ಲರಿಗೂ ಮಾಡು. ಆದ್ರೆ ಟಾರ್ಗೆಟ್ ಏನ್ ನಡೀತಾ ಇದೆ ಈಗ ಸಮಾಜದಲ್ಲಿ? ಟಾರ್ಗೆಟ್ ನಡೀತಾ ಇದೆ.
ನೀ ಹಿಂದೂ ಮುಸ್ಲಿಮ್ಸ್ ಅಂತ ಹೇಳಿ ಯಾಕೆ ತೆಗ್ದೆ ಮತ್ತೆ?
ಕಾರ್ ಇಲ್ಲಲ್ಲ, ಇವ್ರು ಯಾರು? ಇವ್ರು ಫಸ್ಟ್ ಹೇಳಿ, ಇವ್ರು ಇಲ್ಲಿ
ನನಗೆ ಯಾರು ಅಂದ್ರೆ ನಾ ಕಸ್ಟಮರ್.
ಕ್ಯಾಸ್ಟಿಸಮ್ ಯಾಕೆ ತೆಗ್ದೆ ಗುರು?
ನಿಂತ್ಕೊಳ್ಳಿ ಇಲ್ಲೇ.
ಕಾನೂನು ಕಟ್ಟಲೆಗಳು ಎಲ್ಲರಿಗೂ ಒಂದೇ, ಅದು ಏನೇ ಆಗಲಿ. ನಾಗರಿಕರ ಹಕ್ಕು ಹಾಗೂ ಸಮಸ್ಯೆ ಅಂತ ಬಂದ್ರೆ ನಾಗರಿಕರ ಧ್ವನಿಯಾಗಿ ಈ ಅಕ್ರಮ ಬಯಲಿಗೆಳೆಯಲು ನಮ್ಮ ಪ್ರೈಮ್ ತಂಡ ಸದಾ ನಿಮ್ಮೊಂದಿಗಿರುತ್ತೆ.